Hi friends, welcome to Muddumari channel. ನಾನು ಸುಮಾರು ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹದಿನಾಲ್ಕು, ಯಮನ ಪಟ್ಟಣ. ಶ್ರದ್ಧಾಭಕ್ತಿಗಳಿಂದ ಪರಮಾತ್ಮನು ಹೇಳುವುದನ್ನು ಆಲಿಸುತ್ತಿದ್ದ ಗರುಡನು, ಭಗವಂತ, ಪಿತೃಗಳು ಯಮರಾಜನ ಮಂದಿರದಲ್ಲಿ ಗೌರವ ಪಡೆಯುವರು ಎಂದು ಹೇಳಿದೆಯಲ್ಲವೇ? ಆ ಯಮರಾಜನ ಮಂದಿರವೆಂತಹುದು, ಯಮನ ಪಟ್ಟಣವು ಹೇಗಿರುವುದು ಎಂಬುದನ್ನು ನನಗೆ ತಿಳಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ಮಹಾವಿಷ್ಣುವು, ವೈನತೇಯ, ಯಮರಾಜನ ಪಟ್ಟಣದ ವೈಭವಗಳನ್ನು ಹೇಳುವೆನು ಕೇಳು. ಪ್ರತಿಯೊಬ್ಬರೂ ಯಮನ ಪಾಶದಿಂದ ಬಂಧಿತರಾಗಿ ಸಾಯುವರು ನಿಜ. ಆದರೆ ಎಲ್ಲರಿಗೂ ಯಮರಾಜನ ನಗರವನ್ನು ಪ್ರವೇಶಿಸುವ ಭಾಗ್ಯವಿರುವುದಿಲ್ಲ. ಪಾಪಿಗಳು ನರಕದಲ್ಲಿ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಾ ಕಾಲ ಹಾಕುವರು. ಯಮರಾಜನ ದಿವ್ಯವಾದ ನಗರ ದರ್ಶನವು ಪುಣ್ಯವಂತರಿಗಷ್ಟೇ ಲಭಿಸುತ್ತದೆ. ಯಮನು ಸಾಕ್ಷಾತ್ ಸೂರ್ಯದೇವರ ಮಗ. ಇವನ ಸಹೋದರನೇ ಶನಿ ಮಹಾರಾಜ. ಇವನನ್ನು ಕಾಣಲು ನಾರದಾದಿ ಮಹರ್ಷಿಗಳೂ ಸಹ ಬಂದು ಅವನ ದಿವ್ಯವಾದ ಪಟ್ಟಣವನ್ನು ನೋಡುವರು. ಯಮನ ಪಟ್ಟಣವನ್ನು ವೈವಸ್ವತಪುರವೆಂದು ಕರೆಯುತ್ತಾರೆ. ಇದು ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳ ನಡುವೆ ನೆಲೆಗೊಂಡಿದೆ. ಇದೊಂದು ಬಲಿಷ್ಠವೂ ದೃಢವೂ ಆದ ನಗರವಾಗಿದ್ದು ಸುರಾಸುರರು ಈ ನಗರವನ್ನು ಭೇದಿಸಲಾರರು. ನಗರದ ವಿಸ್ತಾರ ಕ್ಷೇತ್ರವೇ ಸಾವಿರ ಯೋಜನಗಳಷ್ಟಿದ್ದು ಚೌಕಾಕಾರದಲ್ಲಿರುತ್ತದೆ. ನಾಲ್ಕು ದಿಕ್ಕುಗಳಲ್ಲಿಯೂ ನಾಲ್ಕು ಮಹಾದ್ವಾರಗಳಿದ್ದು ಅವು ಶೋಭಿಸುತ್ತಿರುತ್ತವೆ. ಗರುಡನೇ, ಚಿತ್ರಗುಪ್ತ ಯಮಧರ್ಮರಾಜನ ಆಪ್ತ ಸಹಾಯಕನಾಗಿ ಅವನ ಮಂತ್ರಿಯಾಗಿರುತ್ತಾನೆ. ಯಮನಿಗೆ ಎಲ್ಲವೂ ತಿಳಿದಿದ್ದರೂ ಶಿಷ್ಟಾಚಾರಕ್ಕೆ ಚಿತ್ರಗುಪ್ತನನ್ನು ಕೇಳುತ್ತಾನೆ. ವೈವಸ್ವತಪುರದಲ್ಲಿರುವ ಚಿತ್ರಗುಪ್ತನ ಮನೆಯೇ ಇಪ್ಪತ್ತೈದು ಯೋಜನಗಳಷ್ಟು ವಿಸ್ತಾರವಾಗಿದೆ. ಅದರ ಎತ್ತರವು ಹತ್ತು ಯೋಜನಗಳಷ್ಟಿದೆ. ಮನೆಯ ಪ್ರಕಾರ ಲೋಹದ್ದಾಗಿರುತ್ತದೆ. ಈ ಮನೆಗೆ ಹಲವು ಹತ್ತು ಬೀದಿಗಳಿರುತ್ತವೆ. ಪತಾಕೆಗಳಿಂದ ಮನೆಯು ಪ್ರಕಾಶಿಸುತ್ತದೆ. ಈ ವಿಶೇಷವಾದ ಭವನವು ದೇವಶಿಲ್ಪಿಗಳಿಂದ ನಿರ್ಮಿತವಾಗಿದೆ. ಸದಾಕಾಲವೂ ಇಲ್ಲಿ ಗೀತೆಗಳ ಗಾಯನವಿರುತ್ತದೆ. ಮನೆಗೆ ಭವನದಲ್ಲಿ ಶ್ರೇಷ್ಠ ಚಿತ್ರಕಾರರು ಬರೆದ ಚಿತ್ರಗಳು ಭವನಕ್ಕೆ ಮೆರಗು ಕೊಡುತ್ತದೆ. ಭವನದ ಪರಿಸರದಲ್ಲಿ ಸುಂದರವಾದ ಉದ್ಯಾನಗಳಿದ್ದು ಆ ಉದ್ಯಾನವನಗಳಲ್ಲಿ ಸುಂದರವಾದ ಪುಷ್ಪಗಳುಳ್ಳ ಗಿಡಮರಗಳಿವೆ. ಇಂದ್ರನ ನಂದನವನವನ್ನು ನೆನಪಿಸುವ ಆ ಉದ್ಯಾನಗಳಲ್ಲಿ ಇಂಪಾದ ಧ್ವನಿಯಿಂದ ಹಾಡುವ ಪಕ್ಷಿಗಳು ಹಾರಾಡುತ್ತಾ ಮನಸೆಳೆಯುತ್ತವೆ. ಚಿತ್ರಗುಪ್ತನ ಕೆಲಸವಾದರೂ ಭೂಲೋಕದ ಮಾನವರ ಆಯಸ್ಸನ್ನು ಲೆಕ್ಕಹಾಕಿ ದೊಡ್ಡ ಪುಸ್ತಕದಲ್ಲಿ ಬರೆದಿಡುವುದಾಗಿದೆ. ಯಮನಿಗಿಂತಲೂ ಮಾನವರಿಗೆ ಚಿತ್ರಗುಪ್ತನ ಹೆದರಿಕೆಯೇ ಹೆಚ್ಚು. ಯಮನಿಗೆ ನಮಸ್ಕಾರ ಹೇಳುವಾಗ ಚಿತ್ರಗುಪ್ತಾಯ ನಮಃ ಎಂದು ನಮಸ್ಕಾರ ಹೇಳುತ್ತಾರೆ. ಚಿತ್ರಗುಪ್ತನಿಗೆ ದೊಡ್ಡ ಸಭಾಗೃಹದಲ್ಲಿ ಸಕಲ ಅಲಂಕಾರಗಳಿಂದ ಶೋಭಿಸುವ ಸಿಂಹಾಸನವಿರುತ್ತದೆ. ಅಲ್ಲಿಯೇ ಅವನು ಆಸೀನನಾಗುತ್ತಾನೆ. ಪ್ರತಿನಿತ್ಯ ಪ್ರತಿ ಘಳಿಗೆ ಎಂಬಂತೆ ಜೀವಿಗಳ ಶುಭಕರ್ಮಗಳ ಹಾಗೂ ದುಷ್ಕೃತ್ಯಗಳನ್ನು ಗಮನಿಸಿ ತಕ್ಕ ಫಲಗಳನ್ನು ಗುರುತು ಹಾಕುವ ಚಿತ್ರಗುಪ್ತನ ಮೆದುಳು ಸಾಮಾನ್ಯವೆಂದು ತಿಳಿಯಬೇಡ. ತಾನು ಬರೆದ ಫಲಗಳನ್ನು ಆಯಾ ಜೀವಿಯು ಅನುಭವಿಸುವಂತೆ ಆಜ್ಞೆ ಮಾಡುತ್ತಾನೆ. ಆತನು ಹೇಳಿದ್ದನ್ನು ಯಮನೂ ಸಹ ಒಪ್ಪುತ್ತಾನೆ. ಚಿತ್ರಗುಪ್ತನ ಮನೆಯ ಪರಿಸರದ ವಿಶಿಷ್ಟ ಗೃಹಗಳನ್ನು ತಿಳಿಯುವವನಾಗು. ಪೂರ್ವದಲ್ಲಿ ಜ್ವರದ ಗೃಹವಿದ್ದರೆ ದಕ್ಷಿಣದಲ್ಲಿ ಚರ್ಮ ಹಾಗೂ ಸಿಡುಬು ರೋಗದ ಮನೆಗಳಿವೆ. ವಿವಿಧ ನೋವುಗಳಿಗೂ ಮನೆಯಿದೆ. ಪಶ್ಚಿಮದಲ್ಲಿ ಅಜೀರ್ಣ ಗೃಹವಿದೆ. ಉತ್ತರ ದಿಕ್ಕಿಗೆ ಪಾಂಡುರೋಗ ಮೊದಲಾದವುಗಳ ಗೃಹಗಳಿವೆ. ಇನ್ನು ಆಗ್ನೇಯ ದಿಕ್ಕಿನಲ್ಲಿ ಮೂರ್ಛೆ ರೋಗದ ಮನೆಯಿದ್ದರೆ ಈಶಾನ್ಯಕ್ಕೆ ತಲೆನೋವಿನ ಗೃಹವಿದೆ. ನೈಋತ್ಯದಲ್ಲಿ ಅತಿಸಾರ ಭವನವಿದೆ. ವಾಯುವ್ಯದಲ್ಲಿ ಶೀತವ್ಯಾಧಿಗಳ ಗೃಹಗಳಿವೆ. ಹೀಗೆ ಒಂದೊಂದು ದಿಕ್ಕಿನಲ್ಲೂ ಹಲವು ವ್ಯಾಧಿಗಳ ವಾಸಗೃಹಗಳಿವೆ. ಈ ಕಾಯಿಲೆಗಳೇ ಹೇಳುತ್ತವೆ ಅಲ್ಲಿರಬಹುದಾದವರು ನರಳುವ ಬೇನೆಗಳನ್ನು. ಚಿತ್ರಗುಪ್ತನ ಮಹಾಗೃಹಕ್ಕೆ ಅದರ ಮುಂದೆ ಇಪ್ಪತ್ತು ಯೋಜನಗಳಷ್ಟು ದೂರದಲ್ಲಿ ನರಕದ ಒಡೆಯನು, ಧರ್ಮ ಪರಿಪಾಲಕನು, ವೈವಸ್ವತನೂ ಆದ ಸಾಕ್ಷಾತ್ ಯಮಧರ್ಮರಾಜನ ಮಂದಿರವಿದೆ. ಸೂರ್ಯನ ಮಗನಾದ ಯಮನ ಮನೆಯು ಸೂರ್ಯನ ಪ್ರಕಾಶವನ್ನೇ ಹೋಲುತ್ತದೆ. ಭವನವು ವಜ್ರವೈಢೂರ್ಯ ರತ್ನಾಭರಣಗಳಿಂದ ಅಲಂಕೃತವಾಗಿದೆ. ರಾಜನ ನಿವಾಸ ಇನ್ನೂರು ಯೋಜನಗಳಷ್ಟು ಕ್ಷೇತ್ರ ಹೊಂದಿತ್ತು. ಎತ್ತರವೇ ಇಪ್ಪತ್ತೈದು ಯೋಜನಗಳಿಷ್ಟಿದೆ. ಇಡೀ ನಿವಾಸ ವಜ್ರದಷ್ಟು ದೃಢ, ನೆಲ ವಜ್ರಮಯ, ಕಂಬಗಳು ಚಿನ್ನದ ಕಲಶಗಳಿಂದ ಕೂಡಿದ್ದು ವಜ್ರಮಯವಾಗಿದೆ. ಮನೆಯು ಮೇಘ ಬಣ್ಣದಲ್ಲಿದೆ. ಕಿಟಕಿಗಳಿಗೆ ಮುತ್ತಿನ ಜಾಳಿಗೆಗಳಿವೆ. ಮನೆಗೆ ಚಿನ್ನದ ತೋರಣಗಳನ್ನು ಕಟ್ಟಲಾಗಿದೆ. ಪತಾಕೆಗಳಿಂದ ಶೋಭಿಸುವ ಗೃಹದಲ್ಲಿ ಪವಿತ್ರವಾದ ಗಂಟೆ, ಡಮರು, ಡಕ್ಕೆ, ನಗಾರಿಗಳ ಶಬ್ದವಿದ್ದು ಮಧುರವಾಗಿರುತ್ತದೆ. ಈ ಭವನವನ್ನು ಯಮನ ಮಗನಾದ ವಿಶ್ವಕರ್ಮನೆಂಬ ದೇವಶಿಲ್ಪಿ ರಚಿಸಿರುತ್ತಾನೆ. ಇದೊಂದು ಮನೋಹರವಾದ ಭವನ. ಯಮನ ಮಂದಿರವನ್ನು ಹೊಕ್ಕು ಅಲ್ಲಿ ಗೌರವಾನ್ವಿತರಾಗುವವರು ಪುಣ್ಯಶಾಲಿಗಳಾಗಿರಬೇಕು. ಯಮನ ಅರಮನೆಯಲ್ಲಿರುವ ಯಮಸಭೆ ಅಥವಾ ಸಭಾಭವನ ನೂರು ಯೋಜನಗಳಷ್ಟು ವಿಸ್ತಾರವಾಗಿದ್ದು ಕೇಳಿದ್ದನ್ನು ಕೊಡುವ ಸಭೆಯಾಗಿದೆ. ನಾನೀಗಾಗಲೇ ಹೇಳಿದಂತೆ ಯಮಸಭೆಯನ್ನು ಪ್ರವೇಶಿಸುವವರು ಮಹಾತ್ಮರು, ಪುಣ್ಯಭಾಜನರು. ಗರುಡನೆ, ತಂಪು ಉಷ್ಣ ಎರಡು ಹಿತಮಿತವಾಗಿರುವ ಯಮಸಭೆಯಲ್ಲಿ ಯಮನು ಕುಳಿತುಕೊಳ್ಳುವ ಸಿಂಹಾಸನವು ಹತ್ತು ಯೋಜನ ವಿಸ್ತಾರವಿದ್ದು ಅದು ರತ್ನಖಚಿತವಾಗಿದೆ. ಸಭಾಮಧ್ಯದಲ್ಲಿ ಎತ್ತರವಾದ ಸ್ಥಾನದಲ್ಲಿ ಸಿಂಹಾಸನವನ್ನು ಇರಿಸಲಾಗಿದೆ. ಯಮರಾಜನು ಈ ರತ್ನಖಚಿತ ಸಿಂಹಾಸನದಲ್ಲಿ ಹೊಳೆಯುವ ಕಿರೀಟ ಧರಿಸಿಕೊಂಡು ಗಂಧರ್ವರು, ಕಿನ್ನರರು, ಅಪ್ಸರೆಯರು ಮೊದಲಾದವರ ಸಂಗೀತ ನೃತ್ಯಗಳು ನಡೆಯುತ್ತಿರುವಾಗ ಕುಳಿತುಕೊಂಡು ಸೇವಿಸಲ್ಪಡುತ್ತಾನೆ. ಇಂತಹ ಧರ್ಮಪ್ರಭುವನ್ನು ನೋಡುವುದೇ ಭಾಗ್ಯ. ಆ ಭಾಗ್ಯ ಎಲ್ಲರಿಗೂ ಸಿಗದು. ಪಾಪಜೀವಿಗಳು ಅವನ ದರ್ಶನ ಪಡೆಯಲಾರರು. ಯಮನು ನೀಲಮೇಘದ ಬಣ್ಣದಿಂದಿದ್ದು ಪಾಶಧಾರಿಯಾದ ಮೃತ್ಯು ಅಥವಾ ಕಾಲ. ಮಾನವನ ಸತ್ಕಾರ್ಯ ದುಷ್ಕಾರ್ಯಗಳ ಮೂಲಕ ಆಯಸ್ಸು ಲೆಕ್ಕ ಹಿಡಿದಿರುವ ಚಿತ್ರಗುಪ್ತರನ್ನು ಎಡಬಲಗಳಲ್ಲಿ ಹೊಂದಿದ್ದು ಇವರಿಬ್ಬರು ಸದಾ ಯಮನ ಸೇವೆಯಲ್ಲಿರುತ್ತಾರೆ. ಯಮನು ಏನು ಕೇಳಬೇಕಾದರೂ ಚಿತ್ರಗುಪ್ತನನ್ನು ಕರೆಯುತ್ತಾನೆ. ಯಮದೇವನ ಸುತ್ತಲೂ ಅವನ ಕಿಂಕರರಿದ್ದು ಪಾಶದಂಡವನ್ನು ಹಿಡಿದು ನಿಂತಿರುತ್ತಾರೆ. ಇವರು ನೋಡಲು ಭಯಂಕರರಾಗಿರುತ್ತಾರೆ. ಯಮನು ಏನು ಹೇಳುವನೋ ಅದನ್ನು ಶಿರಸಾವಹಿಸಿ ಪಾಲಿಸಲು ಕಾದಿರುವರು. ಗರುಡನೇ, ಯಮರಾಜನ ಸಭೆಯ ಸದಸ್ಯರಾದರು ಯಾರು ಎಂದು ತಿಳಿದೆ? ವಸಿಷ್ಠ, ಅತ್ರಿ, ದಕ್ಷ, ಪರಶುರಾಮ, ಭೃಗು, ನಾರದ ಮೊದಲಾದ ಋಷಿಮುನಿಗಳು. ಧರ್ಮಪ್ರಭುವಿನ ಸಭೆಯಲ್ಲಿ ಮನು ಮಹಾರಾಜ, ಇಕ್ಷ್ವಾಕು ವಂಶದ ದಿಲೀಪ, ಮಾಂಧಾತ, ಸಗರ, ಗಂಗೆಯನ್ನು ಧರೆಗಿಳಿಸಿದ ಭಗೀರಥ, ಹರಿಭಕ್ತ ಶ್ರೇಷ್ಠ ಅಂಬರೀಷ, ಕೃಷ್ಣನ ಕೃಪೆಗೊಳಗಾದ ಮುಚುಕುಂದ, ನಿಮಿ, ಪೃಥ್ವಿ ಎಂಬ ಹೆಸರಿಗೆ ಕಾರಣನಾದ ಪೃಥುರಾಜ, ಯದುವಂಶದ ಮೂಲಪುರುಷನಾದ ಯಯಾತಿ, ನಹುಷ, ತಂದೆಯ ಆಸೆಯನ್ನೀಡೇರಿಸಲು ಬದ್ಧನಾದ ಪುರು, ಭರತ ಚಕ್ರವರ್ತಿಯ ತಂದೆಯೂ ಶಕುಂತಲೆಯ ಪತಿಯೂ ಆದ ದುಷ್ಯಂತ, ದಾನಶೂರನೆಂಬ ಶಿಬಿ, ಸಕಲ ವಿದ್ಯಾಪ್ರವೀಣನಾದ ನಳಮಹಾರಾಜ, ಭೀಷ್ಮನ ತಂದೆ ಶಂತನು, ಭರತ, ಪಾಂಡುರಾಜ, ಕಾರ್ತವೀರ್ಯಾರ್ಜುನ ಇವರೇ ಮೊದಲಾದ ವೀರಾಧಿವೀರರು ಮಹಾರಾಜರು ಯಮಧರ್ಮರಾಜನನ್ನು ಕೊಂಡಾಡುತ್ತಾ ಆಸೀನರಾಗಿರುತ್ತಾರೆ. ಇಂತಹ ದಿವ್ಯ ಸಭೆಯನ್ನು ನೋಡುವುದೇ ಒಂದು ಭಾಗ್ಯವಾಗಿದೆ. ಯಮನ ರಾಜ್ಯದಲ್ಲಿ ಧರ್ಮದ ಹೊರತು ಬೇರೇನೂ ಇರುವುದಿಲ್ಲ. ಅಲ್ಲಿ ಧರ್ಮವೇ ಆಡಳಿತ ನಡೆಸುವ ಪ್ರಭು. ಅಲ್ಲಿ ಭೂಲೋಕದಲ್ಲಿ ಮಾನವರ ನಡುವೆ ಇರುವ ಕಚ್ಚಾಟ, ಹೊಟ್ಟೆಕಿಚ್ಚು, ಸುಳ್ಳು, ಕಪಟ, ಭೇದಭಾವ ಇದಾವುದೂ ಇರುವುದಿಲ್ಲ. ನ್ಯಾಯವೇ ದೇವರು, ಧರ್ಮವೇ ರಾಜ್ಯ, ಪ್ರಜೆ ಎಲ್ಲವೂ ಆಗಿರುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕಥೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.